ಮುತ್ತಕಪಲ್ಲಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಸರ್ವೇಶ್ ರವರ ಸಹಭಾಗಿತ್ವದಲ್ಲಿ ಕೋಲಾರ ಜಿಲ್ಲಾ ಲೀಡ್ ಬ್ಯಾಂಕ್ ಮದರ್ ಸಂಸ್ಥೆ ಹಾಗೂ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಸೋಮಯಾಜಲಹಳ್ಳಿ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳು ಸ್ಯಾಚುರೇಷನ್ ಅಭಿಯಾನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಲೀಡ್ ಬ್ಯಾಂಕಿನ ವ್ಯವಸ್ಥಾಪಕರಾದ ಮಹದೇವ್ ಎಸ್ ಜೋಶಿ ಹಾಗೂ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ನಾಗೇಶ್ವರ್ ರೆಡ್ಡಿ, ಸೋಮಯಾಜಲಹಳ್ಳಿ ಬ್ರಾಂಚ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಚಂದ್ರಪ್ರಕಾಶ್ ಮತ್ತು ಅಕೌಂಟೆಂಟ್ ನಾಗೇಶ್, DO Naveen, ಸಿಬ್ಬಂದಿ ವರ್ಗದವರು ಹಾಗೂ ಹಣಕಾಸು ಆರ್ಥಿಕ ಸಲಹೆಗಾರರು ವೆಂಕಟೇಶ್ ಜಿ ಹಾಗೂ ಎಫ್ಎಲ್ಸಿ ರಾಮಚಂದ್ರ, ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕರು ಮಮತಾ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಎಂವಿ ಶ್ರೀನಾಥ್, ಆರೋಗ್ಯ ಅಧಿಕಾರಿಗಳು ಅಂಜಲಮ್ಮ, ಪಂಚಾಯಿತಿ ಅಧ್ಯಕ್ಷರು ಅಶ್ವಿನಿ ಮೇಡಂ, ಪಂಚಾಯಿತಿ ಸದಸ್ಯರು, ಜನಸಾಮಾನ್ಯರು, ಮುಖಂಡರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸ್ವಸಹಾಯ ಸಂಘದ ಪ್ರತಿನಿಧಿಗಳು ಹಾಗೂ ಕೃಷಿ ಇಲಾಖೆ, ಪಶು ಇಲಾಖೆ, ಪಂಚಾಯಿತಿ, ಎಂಬಿಕೆ ಎಲ್ಲ ಗ್ರಾಮಸ್ಥರು ಉಪಸ್ಥಿತರಿದ್ದು, ಈ ಸಂದರ್ಭದಲ್ಲಿ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ಮಹದೇವ್ ಎಸ್ ಜೋಶಿ ಕಾರ್ಯಕ್ರಮದ ಬಗ್ಗೆ ಜನರಿಗೆ ಅರಿವು ಮೂಡಿಸಿದ್ರು. ಅದೇ ರೀತಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ನಾಗೇಶ್ವರ ರೆಡ್ಡಿ ಜನಸಾಮಾನ್ಯರ ಬ್ಯಾಂಕಿನ ಎಲ್ಲಾ ರೀತಿಯ ಸಹಕಾರ ನೀಡುತ್ತೇವೆ, ಜನಸಾಮಾನ್ಯರ ಸದ್ಬಳಕೆ ಮಾಡಿಕೊಳ್ಳಿ ಎಂಬುದಾಗಿ ತಿಳಿಸಿದರು. ಅದೇ ರೀತಿ ಹಣಕಾಸು ಆರ್ಥಿಕ ಸಲಹೆಗಾರ ವೆಂಕಟೇಶ್ ಜಿ ಬ್ಯಾಂಕಿನ ಪೂರ್ಣ ಮಾಹಿತಿ ವಿವರಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಾದೇವ್ ಜೋಶಿ ಅಂತ. ನಾನು ಲೀಡ್ ಬ್ಯಾಂಕ್ ಕೋಲಾರ ಜಿಲ್ಲೆಯಿಂದ ಬಂದಿದ್ದೀನಿ. ಮುತ್ತುಕಪಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಾವು ಈ ಪರಿಪೂರ್ಣ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಪ್ರಾಯೋಜಿತ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಗಳ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ರಾಜ್ಯದಾದ್ಯಂತ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಕೋಲಾರ ಜಿಲ್ಲೆಯಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಕೋಲಾರ ಜಿಲ್ಲೆಯ 154 ಗ್ರಾಮ ಪಂಚಾಯತಿಗಳಲ್ಲಿ ನಾವು ಇವಾಗಲೇ 90 ಗ್ರಾಮ ಪಂಚಾಯತಿಗಳಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಇನ್ನು ಉಳಿದ 54 ಗ್ರಾಮ ಪಂಚಾಯತಿಗಳು ಕೂಡ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಜನರಿಗೆ ಇದರ ಬಗ್ಗೆ ಒಂದು ತಿಳುವಳಿಕೆ ಕೊಡುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಜನರು ದಯವಿಟ್ಟು ಇದರ ಸದುಪಯೋಗ ಮಾಡ್ಕೋಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಸರ್, ತಮ್ಮಲ್ಲಿ ಒಂದು ಮಾತು ಸರ್. ತಮ್ಮೊಂದು ಲೀಡ್ ಬ್ಯಾಂಕ್ ವತಿಯಿಂದ ಈ ಒಂದು ಗ್ರಾಮೀಣ ಆಗ್ಬೋದು, ಕೆನರಾ ಬ್ಯಾಂಕ್ ಆಗ್ಬೋದು, ಎಲ್ಲ ರೀತಿ ಸೌಲಭ್ಯಗಳ ಜನಸಾಮಾನ್ಯರಿಗೆ ಯಾವ ರೀತಿ ಸಹಕಾರ ನೀಡ್ತಾ ಇದೆ?
ಈ ಯೋಜನೆ ಅಡಿಯಲ್ಲಿ, ಈ ಪರಿಪೂರ್ಣ ಅಭಿಯಾನದಲ್ಲಿ ನಾವು ಪ್ರಧಾನಮಂತ್ರಿ ಸುರಕ್ಷಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆ ಜೊತೆಗೆ ಬ್ಯಾಂಕ್ಗಳಲ್ಲಿ ಸಿಗುವಂತಹ ಸೌಲಭ್ಯಗಳು, ಉದಾಹರಣೆಗೆ ನಾಮಿನೇಷನ್ ಆಗಿರ್ಬೋದು, ಜೀರೋ ಬ್ಯಾಲೆನ್ಸ್ ಅಕೌಂಟ್ ಆಗಿರ್ಬೋದು, ರೀ KYC ಆಗಿರ್ಬೋದು, ಅಥವಾ ಇಲ್ಲಿ ಸಿಗುವಂಥ ಎಜುಕೇಷನ್ ಲೋನ್ ಆಗಿರ್ಬೋದು, ಬೆಳೆ ಸಾಲ ಆಗಿರ್ಬೋದು, ಇದರ ಬಗ್ಗೆ ಕೂಡ ನಾವು ಇಲ್ಲಿ ಒತ್ತು ಕೊಟ್ಟು ಮಾತಾಡ್ತೀವಿ. ಹಾಗೂ ಬ್ರಾಂಚ್ಗಳನ್ನು, ಬ್ಯಾಂಕ್ಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಬಿಟ್ಟು ಅಲ್ಲಿ ಕೂಡ ಸ್ಥಳದಲ್ಲಿ ನೋಂದಣಿ ಮತ್ತು ಅದರ ಬಗ್ಗೆ ವಿವರಗಳನ್ನು ಕೊಡ್ತಾ ಇದ್ದೀವಿ. ಅಂದರೆ ಆಲ್ರೆಡಿ ನೀವು KYC ಮಾಡಿರ್ತೀರಾ, ಬಟ್ ಕಾರಣಾಂತರದಿಂದ ಆಧಾರದಲ್ಲಿ ಅಥವಾ ಮೊಬೈಲ್ ನಂಬರ್ಲಿ ವ್ಯತ್ಯಾಸ ಆಗಿರುತ್ತೆ, ಅಥವಾ ನಿಮ್ಮ ಅಡ್ರೆಸ್ ಚೇಂಜ್, ಗ್ರಾಮಗಳಲ್ಲಿ ಕಡಿಮೆ ಆಗೋದು, ಬಟ್ ಹಳ್ಳಿ ಇದು ಏನಂತ ಅದಕ್ಕೆ ಟೌನ್ ಪಟ್ಟಣಗಳಲ್ಲಿ ಆಗ್ತಾ ಇರುತ್ತೆ. ಆ ಥರ ಆದಾಗ ಮತ್ತೊಂದು ನಿಮ್ಮ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಅಥವಾ ಏನೋ ವೋಟರ್ ಕಾರ್ಡ್ ಕೊಟ್ಬಿಟ್ಟು ಅದನ್ನ ಚೇಂಜ್ ಮಾಡಿಸ್ಕೋಬೇಕು. ಇದು ರೀ KYC. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ವಿಷಯ ಹೇಳ್ಬೇಕಂದ್ರೆ, ದಯವಿಟ್ಟು ಆನ್ಲೈನ್ ಮುಖಾಂತರ ಯಾರಾದರೂ ನಿಮಗೆ ಫೋನ್ ಮಾಡಿ ಏನಾದರೂ ವಿಷಯ ಕೇಳಿದ್ರೆ, ನಿಮ್ಮ ಪರ್ಸನಲ್ ವೈಯಕ್ತಿಕ ವಿಷಯಗಳನ್ನು ಕೇಳಿದ್ರೆ ಕೊಡೋಕೆ ಹೋಗಬೇಡಿ. ಆನ್ಲೈನ್ ಫ್ರಾಡ್ಗಳು ಜಾಸ್ತಿ ಆಗ್ತಾ ಇದೆ. ಪ್ರತಿದಿನ ಪ್ರತಿನಿತ್ಯ ಪೇಪರ್ಗಳಲ್ಲಿ ನೀವು ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀರಿ. ಆನ್ಲೈನ್ ಫ್ರಾಡ್ಗಳ ಮುಖಾಂತರ ನಿಮ್ಮ ಕಷ್ಟಪಟ್ಟು ಗಳಿಸಿರೋ ಹಣವನ್ನು ದೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ವೈಯಕ್ತಿಕ ವಿಷಯ, ಪಿನ್ ನಂಬರ್ ಆಗಲಿ, ಫೋನ್ ನಂಬರ್ ಆಗಲಿ, ಅಥವಾ ಇನ್ನೇನೋ ಪ್ಯಾನ್ ಕಾರ್ಡ್ ನಂಬರ್ ಆಗಲಿ, ಆಧಾರ್ ನಂಬರ್ ಆಗಲಿ, ಅಥವಾ ಅಕೌಂಟ್ ನಂಬರ್ ಆಗಲಿ, ಅಥವಾ ಇನ್ನೇನೋ ಲಿಂಕ್ಗಳನ್ನು ಕ್ಲಿಕ್ ಮಾಡಿಬಿಟ್ಟು 365 ದಿನದಲ್ಲಿ ಕನಿಷ್ಠ ಒಂದು 300 ದಿನ ಕೆಲಸ ಮಾಡ್ತೀರಾ, ಅದರಲ್ಲಿ ಒಂದು ದಿನದ ಕೂಲಿ ಕೊಟ್ಟರೆ ನಿಮಗೆ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕವರ್ ಇರುತ್ತೆ. ಸೊ 18ರಿಂದ 50 ವರ್ಷ ಇದ್ದರೆ ಎರಡು ಇನ್ಸೂರೆನ್ಸ್ ಕವರ್ ಆಗ್ತವೆ, ಅಲ್ಲಿಗೆ 4 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕವರೇಜ್ ಆಗುತ್ತೆ. ಸೊ ಅವಾಗ ನಿಮ್ಮ ಫ್ಯಾಮಿಲಿಗೆ ಅನುಕೂಲ ಆಗುತ್ತೆ. ಇವಾಗ ಯಾರು ನಾವು ಸಾಯಕ್ಕೆ ಇಷ್ಟಪಡಲ್ಲ, ಎಲ್ಲರೂ ಅಜರಾಮರಾಗಿರೋಕೆ ಇಷ್ಟಪಡ್ತೀವಿ. ಬಟ್ ಸಾವು ನಮ್ಮ ಕೈಯಲ್ಲಿಲ್ಲ, ಯಾವ ಥರ ಬರುತ್ತೆ ಗೊತ್ತಾಗಲ್ಲ. ಬಂದಾಗ ನಮ್ಮ ಫ್ಯಾಮಿಲಿಗೆ, ನಮ್ಮ ನಂಬ್ಕೊಂಡವ್ರಿಗೆ, ನಮ್ಮ ಹೆಂಡತಿ ಮಕ್ಕಳಿಗೆ ಆರ್ಥಿಕ ಜವಾಬ್ದಾರಿ ಒಂದು ಸಪೋರ್ಟ್ ಕೊಡೋದು ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದ್ರದ್ದು ಅನುಭವ, ಇದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ಇದ್ರ ಜೊತೆಗೆ ಇನ್ನು ಅಟಲ್ ಪೆನ್ಷನ್ ಯೋಜನೆ ಇದೆ, ಪ್ಲಸ್ ನಾಮಿನೇಷನ್ ಇದೆ, PMJDY ಇದೆ. ಅದನ್ನ ಬ್ರಾಂಚ್ ಮ್ಯಾನೇಜರ್ ಹೇಳ್ತಾರೆ, ನಾನು ಅದ್ರ ಬಗ್ಗೆ ಒತ್ತು ಕೊಡಲ್ಲ. ನಾನು ಒತ್ತು ಕೊಡೋದು ಇನ್ನೊಂದು ವಿಷಯ ಏನಂದ್ರೆ,
ಸೇರಿಸಿ ಇಲ್ಲಿ ಅಂಗನವಾಡಿ ಟೀಚರ್ಸು ಮತ್ತು ಆಶಾ ವರ್ಕರ್ಸು, ನಮ್ಮ ಇದು PH ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಬಂದಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಏನಂದ್ರೆ ನಮ್ಮ ಸುರಕ್ಷತೆಗೋಸ್ಕರ ಅವ್ರು ಹೇಳ್ತಾ ಇರೋದು ಅಷ್ಟೇ. ಏನಂದ್ರೆ ನಾವು ಎಲ್ಲಾನು ಇವಾಗ ಹೇಳ್ದಂಗೆ, ಅವರು ಸಾರ್ ಹೇಳ್ದಂಗೆ 10 ರೂಪಾಯಿ ವಾಟರ್ ಬಾಟ್ಲು, 10 ರೂಪಾಯಿ. ನಾವು ವಾರದಲ್ಲಿ, ತಿಂಗಳಲ್ಲಿ 20 ರೂಪಾಯಿ ಇರ್ಬೇಕಲ್ಲ ಸರ್? ವರ್ಷಕ್ಕೆ 20 ರೂಪಾಯಿ ಅಂದ್ರೆ ಅದೇನು ದೊಡ್ಡ ಅಮೌಂಟ್ ಅಲ್ಲ. ಈ ತರ ಎರಡು ಮೂರು ಎರಡು ಸ್ಕೀಮ್ ಹೇಳಿದ್ರು. ಒಂದೇ ಬಂದ್ಬಿಟ್ಟು ಯಾವ ಸರ್ ಇದು? ಒಂದು ಸ್ಕೀಮ್ ಬಂದ್ಬಿಟ್ಟು ಪ್ರಧಾನಮಂತ್ರಿ ಜೀವ ಜ್ಯೋತಿ ಬಿಮಾ ಯೋಜನೆ ಅಂತೇಳಿ, ಅದರಲ್ಲಿ 20 ರೂಪಾಯಿ. 18 ವರ್ಷದಿಂದ 50 ವರ್ಷ ತನಕ ವಯಸ್ಸಲ್ಲಿ ಮಾಡಿಸ್ಕೋಬೋದು ನಾವು. ಎರಡನೇದು ಬಂದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ, ಇದರಲ್ಲಿ 18ರಿಂದ 70 ವರ್ಷ ತನಕ ಮಾಡ್ಕೋಬೋದು ನಾವು, ವಯಸ್ಸು ಲಿಮಿಟು. ಅದಕ್ಕೆ ನಮಗೆ ತಿಳುವಳಿಕೆ ಕೊಡೋಕ್ಕೆ ಅವ್ರು ಬಂದಿದ್ದಾರೆ. ನಾವು ಸ್ವಲ್ಪ ತಿಳ್ಕೊಂಡು.
ಮಾಡ್ಬೇಕಾ ಬೇಡ ಮೇಡಮ್? ಅಲ್ವಾ? ನೋಡಿ, ನಮ್ಗೆ ಹಸುಗೆ ಒಂದು ವರ್ಷಕ್ಕೆ 300 ರೂಪಾಯಿ, 400 ರೂಪಾಯಿ ಇನ್ಸೂರೆನ್ಸ್ ಮಾಡಿಸ್ತೀವಿ. ಯಾಕಪ್ಪ ಅಂದ್ರೆ ಅದನ್ನ ನಾವು ನಂಬ್ಕೊಂಡಿದೀವಿ. ನಮ್ಗೊಂದು 15,000, 20,000 ಬಿಲ್ ಬರುತ್ತೆ, ಒಂದು 15,000, 10,000. ಅದನ್ನ ನಮ್ಮ ಕೆಲವೊಂದು ಸಂಸಾರ ನಡೀತಾ ಇದೆ, ಜೀವನ ನಡೀತಾ ಇದೆ ಅಲ್ವಾ? ಅಂತ ಟೈಮಲ್ಲಿ ನಮಗೆ ಬ್ಯಾಂಕ್ ಅಲ್ಲಿ ಎರಡು ಇನ್ಸೂರೆನ್ಸ್ ಸ್ಕೀಮ್ಸ್ ಇದೆ. ನೋಡಿ, ಅಲ್ಲಿ ಬ್ಯಾನರ್ ಇದೆ, ಇಲ್ಲಿ ಬ್ಯಾನರ್ ಇದೆ, ಎಲ್ಲ ಕಡೆ ನಿಮ್ಗೆ ಬ್ಯಾನರ್ ಅಲ್ಲಿ ನೋಡಿ, PMSBY, PMJJBY ಅಂತ. ಅಣ್ಣ, 18ರಿಂದ 70 ವರ್ಷ ವಯಸ್ಸಿರೋರಿಗೆ ಒಂದು ವರ್ಷಕ್ಕೆ, ಒಂದ್ ದಿವ್ಸಕ್ಕೆಲ್ಲ, ತಿಂಗಳಿಗೆಲ್ಲ, 6 ತಿಂಗಳಿಗೆಲ್ಲ. ಸಾರ್ ಒಂದು ಎಕ್ಸಾಂಪಲ್ ಕೊಟ್ರು, ಒಂದು ವಾಟರ್ ಬಾಟಲ್ ಬೆಲೆ 10 ರೂಪಾಯಿ, ಒಂದು ಟೀ ಕುಡಿದ್ರೆ 20 ರೂಪಾಯಿ ಆಗೋಗುತ್ತೆ ಅಲ್ವಾ? ಜಸ್ಟ್ ಒಂದು 5 ನಿಮಿಷದಲ್ಲಿ, ಒಂದ್ ನಿಮಿಷ ಆಗೋಗುತ್ತೆ ಅನ್ಕೊಳ್ಳಿ. ಒಂದು ವರ್ಷಕ್ಕೆ ಬಂದ್ಬಿಟ್ಟು 20 ರೂಪಾಯಿ, 20 ರೂಪಾಯಿ ಒಂದು ವರ್ಷಕ್ಕೆ ನಿಮ್ಮ ಅಕೌಂಟ್ ಕಟ್ ಮಾಡಿಸ್ಕೊಂಡ್ರೆ, ಕಟ್ ಮಾಡಿಸ್ಕೋಬೇಕು. ಇದು ಏನಕ್ಕಂದ್ರೆ, ಇನ್ ಕೇಸ್ ಹೊರಗಡೆ ಹೋಗ್ತಾ ಇರ್ತೀವಿ, ಸಾರ್ ಹೇಳಿದ್ರು ಅವಾಗೆ ಬೇರೆ ಕಡೆ ಎಲ್ಲ ಆತರ ಆಯ್ತು ಅಂತ. ನಾವು ಕರೆಕ್ಟ್ ಆಗಿ ಹೋಗ್ತಾ ಇದೀವಿ ಬೈಕಲ್ಲಿ, ಇಲ್ಲ ಕರೆಕ್ಟ್ ಆಗಿ ಬಸ್ಸಲ್ಲಿ ಹೋಗ್ತೀವಿ, ಇಲ್ಲ ಕರೆಕ್ಟ್ ಆಗಿ ಕಾರಾಗ ಹೋಗ್ತಾ ಇದೀವಿ ಅನ್ಕೊಳ್ಳಿ. ಇನ್ ಕೇಸ್ ನಮ್ ಟೈಮ್ ಸರಿಲ್ಲ ಅಂದ್ರೆ ಯಾರೋ ಬಂದು ನಮ್ಗೆ ಆಕ್ಸಿಡೆಂಟ್ ಮಾಡಿದ್ರು, ಆಗೋದು ಬೇಡ, ಓಕೆನಾ? ಅಂತ ಟೈಮಲ್ಲಿ ನಾವು ಪ್ರಾಣ ಹೋದ್ರೆ ಏನ್ ಮಾಡಕ್ಕಾಗುತ್ತೆ? ಏನ್ ಮಾಡಕ್ಕಾಗಲ್ಲ ಅಲ್ವಾ? ಅಂತ ಟೈಮಲ್ಲಿ ಏನಾದ್ರು ಪ್ರಾಣ ಹೋದ್ರೆ ಸಪೋಸ್ ಆ ಕುಟುಂಬ ನಮ್ಗೆ ವರ್ಷಕ್ಕೆ ಎಷ್ಟು ಕಟ್ಟಾಗಿದೆ? 20 ರೂಪಾಯಿ. ಪ್ರಾಣ ಹೋದ್ರೆ.
ಸಿಗ್ತಾ ಇದೆ. ಮುಖ್ಯವಾಗಿ ಈಗ ಸದ್ಯಕ್ಕೆ ಬಿತ್ತನೆ ಬೀಜ ಸಿಗ್ತಾ ಇದೆ, ರಾಗಿ, ತೊಗರಿ, ಅಲಸಂದಿ. ರೈತರು ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ತುಂಬಾ ಸ್ಕೀಮ್ಸ್ ನಡೀತಾ ಇದೆ. ಆತ್ಮ ಸ್ಕೀಮ್ ಇದೆ, ಅದರಲ್ಲಿ FFS ಅಂತ ಮಾಡ್ತಾ ಇದೀವಿ. ತೊಗರಿ ಬೆಳೆಯಲ್ಲಿ ಮುತ್ಪಲ್ಲಿ ಪಂಚಾಯತಿನೇ ತಗೊಂಡಿದೀವಿ. ಮತ್ತೆ ಡೆಮೋ ಕೊಡ್ತೀವಿ. ಮತ್ತೆ ಸಂಘಗಳು, ನಾವು ಮುಖ್ಯವಾಗಿ ಮಹಿಳಾ ಸಂಘಗಳು ಬೇರೆ ನಡೆಸ್ತಾ ಇದೀವಿ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ, ರಮ್ಯಾ ಅಂತ ಇದ್ದಾಳಲ್ವಾ, ಮುತ್ಪಲ್ಲಿ ನಿಮ್ ಪಂಚಾಯತಿಗೆ, ಅವ್ರಿಗೆ ಬೇಕಾದ್ರೆ ಡೀಟೇಲ್ಸ್ ಹೇಳಿ, ಸಂಘಗಳು ಬೇರೆ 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 ನಡ್ಸ್ಕೊಡ್ತೀವಿ. ಮತ್ತೆ ಇನ್ನ ಹನಿ ನೀರಾವರಿ ಯೋಜನೆ ಇದೆ. ಕೃಷಿ ಯಾಂತ್ರೀಕರಣದಲ್ಲಿ ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸ್ ಎಲ್ಲ ಕೊಡ್ತೀವಿ. ಅದನ್ನು ಬೇಕಾದ್ರೆ ತಗೋಬಹುದು. ಈಗ ಸದ್ಯಕ್ಕೆ ಮುಖ್ಯವಾಗಿ ಬಿತ್ತನೆ ಬೀಜ ಸಿಗ್ತಾ ಇದೆ. ಅದನ್ನ ಬೇಕಾದ್ರೆ ಬಂದು ತಗೊಂಡು ಉಪಯೋಗಿಸ್ಕೊಳ್ಳಿ ಅಂತ.
Thank you madam. Accounts ಇದೆಯಲ್ಲ ಮೇಡಮ್? ಎಲ್ರಿಗೂ ಇದೆಯಲ್ಲ? ನಿಮ್ಗೆ ಯಾರ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಯಾರಿಗ ಅಕೌಂಟ್ಸ್ ಇಲ್ವಾ, ನಿಮ್ಗೆ ಇಲ್ವಾ ಅಂತವ್ರಿಗೆ ಒಂದು ಸ್ಕೀಮ್ ಇದೆ, ಪ್ರಧಾನ ಮಂತ್ರಿ ಜನ್ಧನ್ ಯೋಜನೆ ಅಂತ ಸ್ಕೀಮ್ ಇದೆ. ಅದಕ್ಕೆ ನೀವೇನು ದುಡ್ಡು ಕಟ್ಟೋ ಅವಶ್ಯಕತೆ ಇಲ್ಲ. ನಿಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಪಾಸ್ಪೋರ್ಟ್ ಕೊಟ್ಟರೆ ಸಾಕು, ನಿಮಗೆ ಫ್ರೀ ಆಗಿ ಅಕೌಂಟ್ ಮಾಡಿಸ್ಕೊಡ್ತಾರೆ, ಜನ್ಧನ್ ಖಾತೆ ಅಂತ. ಓಕೆನಾ? ಕ್ಲಿಯರ್ ಆಯ್ತು. ಒಂದೊಂದು ಪಾಯಿಂಟ್ ಮುಗಿಸ್ಕೊಳ್ಳೋಣ. ನೆಕ್ಸ್ಟ್, ನೀವೆಲ್ಲ ಅಕೌಂಟ್ ಇದ್ದವರೆಲ್ಲ ನಾಮಿನೇಷನ್ ಮಾಡಿಸ್ಕೊಂಡಿದ್ದೀರಾ ಇಲ್ವಾ? ನೀವೆಲ್ಲ ಅಕೌಂಟ್ ಇದೆ ಅನ್ಕೊಳ್ಳಿ, ಅವ್ರಿಗೆ ನಾಮಿನೇಷನ್ ಆಗಿದೆಯಾ ಇಲ್ವಾ? ನಿಮ್ಗೆ ನಾಮಿನಿ ಆಗಿದೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ಎಸ್, ನಾನು ಹೇಳಿದೀನಿ, ನಿಮ್ಗೆ ಗೊತ್ತಿರುತ್ತೆ, ಓಕೆನಾ? ನೋಡಿ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ನಿಮ್ ಪಾಸ್ಬುಕ್ ಇರುತ್ತೆ ಅನ್ಕೊಳ್ಳಿ, ಪಾಸ್ಬುಕ್ ಫ್ರಂಟ್ ಪೇಜ್ ಅಲ್ಲಿ ನಾಮಿನಿ ಅಂತ ಹಾಕಿರ್ತಾರೆ. ನಾಮಿನಿ ಪಕ್ಕದಲ್ಲಿ ವೈ ಅಂತ ಇರುತ್ತೆ, ಇಲ್ಲ ಎನ್ ಅಂತ ಇರುತ್ತೆ. ವೈ ಅಂದ್ರೆ ಎಸ್, ಎನ್ ಅಂತಿದ್ರೆ ನೋ ಅಂತ. ದಯವಿಟ್ಟು ನಿಮ್ ಪಾಸ್ಬುಕ್ ಚೆಕ್ ಮಾಡ್ಕೊಳ್ಳಿ. ಅವರೆಲ್ಲ ಒಂದು 5 ವರ್ಷ, 4 ವರ್ಷದ ಅಕೌಂಟ್ಸ್ ಪ್ರಾಬ್ಲಮ್ ಆಗಿರುತ್ತೆ. ಡ್ಯಾಮೇಜ್ ಆದ್ರೆ, ಒಂದ್ ಕೈಯ ಕಾಲ ಹತ್ರ ಊನ ಆಗ್ಬಿಟ್ರೆ, 50% ಅಂಗವೈಕಲ್ಯ ಆದ್ರೆ 1 ಲಕ್ಷ ಕೊಡ್ತಾರೆ. ಮೊನ್ನೆ ಅಡ್ಡಗಲ್ ಒಂದು ಪಂಚಾಯತಿ ಮೀಟಿಂಗ್ ಮಾಡ್ತಾ ಇದ್ವಿ 11ನೇ ತಾರೀಕು. ನಾನು, ರಾಮಚಂದ್ರ ಸರ್ ಇಲ್ಲಿದ್ದಾರೆ ನೋಡಿ. ಬರೋ ಟೈಮಲ್ಲಿ ಕಶೆಟ್ಪಲ್ಲಿ ಗೇಟ್ ಬರುತ್ತೆ, ಅಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಬರುತ್ತೆ. ಆ ಗೇಟ್ ಅಲ್ಲಿ ನಮ್ಮ ಮುಂದೆನೇ ಆಕ್ಸಿಡೆಂಟ್ ಆಗೋಯ್ತು. ನಮ್ಮ ಮುಂದೆ ಆಕ್ಸಿಡೆಂಟ್ ಆಯ್ತು, ಕಾಲ್ ಕಟ್ ಆಗೋಯ್ತು ಅವ್ರಿಗೆ. ನಾನು ವಿಡಿಯೋ ಬೇಕಾದ್ರೆ ನನ್ನ ಹತ್ರ ಇದೆ.
ಓಕೆನಾ? ಆತರ ಏನಾಗುತ್ತೆ ಹೇಳಕ್ಕಾಗಲ್ಲ. ದಯವಿಟ್ಟು ಯಾರು 18ರಿಂದ 70 ವರ್ಷ ವಯಸ್ಸಿದಾರೋ ಒಂದ್ 20 ರೂಪಾಯಿ ಸಣ್ಣ ಅಮೌಂಟ್, ನಂಗೆ ಗೊತ್ತಿದ್ದ ಪ್ರಕಾರ ಇಲ್ಲೆಲ್ರಿಗೂ ಆಗಿದೆ ಅನ್ಕೊಂತೀನಿ. ಯಾರಿಗಾಗಿಲ್ವೋ ಮಾಡಿಸ್ಕೊಳ್ಳಿ. ಜೊತೆಗೆ ನಿಮ್ ಮನೆಯಲ್ಲಿ ಯಾರು 18ರಿಂದ 70 ವರ್ಷ ವಯಸ್ಸಿದಾರೋ ಎಲ್ಲರೂ ಮಾಡಿಸ್ಕೋಬೇಕು ಕಂಪಲ್ಸರಿ. ಅದಕ್ಕೋಸ್ಕರ ಈ ಸ್ಯಾಚುರೇಷನ್ ಪ್ರೋಗ್ರಾಮ್, ಓಕೆನಾ? ಸರ್, ನಾವು ಗಾಡಿಯಲ್ಲಿ ಹೋಗಲ್ಲ ಸರ್, ಬಸ್ಸಲ್ಲಿ ಹೋಗಲ್ಲ ಸರ್, ನಾವು ಕಾರಲ್ಲಿ ಹೋಗಲ್ಲ ಸರ್, ನಮ್ಮೂರಲ್ಲಿ ನಾವು ಇಲ್ಲೇ ಇರ್ತೀವಿ ಸರ್ ಅಂದ್ರೆ ಅದಕ್ಕೂ ಒಂದು ಆಕ್ಸಿಡೆಂಟ್ ಆಗುತ್ತೆ. ಯಾವ ತರ ಗೊತ್ತಾ? ನೀವು ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ, ಯಾರೋ ಬಂದು ಆಕ್ಸಿಡೆಂಟ್ ಆಯ್ತು. ಇಲ್ಲ ಹಳ್ಳಿ ಕಡೆ ಕೆಲಸ ಮಾಡ್ತಾ ಇರ್ತೀರಾ, ಹಾವು ಕಚ್ಬೋದು. ಅಲ್ಲ, ದಯವಿಟ್ಟು ಯಾರಿಗಾಗೋದು ಬೇಡ, ಹಾವು ಕಚ್ಬೋದು. ಇಲ್ಲ ಕೆಲವರೆಲ್ಲ ಮನೆ ಮರದ ಮೇಲೆ ಹತ್ತಿರ್ತಾರೆ, ಲೇಡೀಸ್ ಎಲ್ಲ, ಜೆಂಟ್ಸ್. ತೆಂಗಿನಕಾಯಿ ಇನ್ನೇನು ಹಬ್ಬ ಬರ್ತಾ ಇದೆ, ನಮ್ ತೆಂಗಿನಕಾಯಿ ಹಬ್ಬ. ನಾವೆಲ್ಲ ರೈತರಲ್ವಾ, ಹೊಲದಲ್ಲಿ ಮರ ಇರುತ್ತೆ, ತೆಂಗಿನಕಾಯಿ ಕೀಳಲೇಬೇಕು ನಾವು ಹತ್ತಿ. ಅಲ್ಲ, ಎಂಟೈರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ಎಲ್ಲಾ ಜಿಲ್ಲಾ ಮಟ್ಟದ ಮತ್ತೆ ತಾಲೂಕು ಮಟ್ಟದ ಮತ್ತೆ ಎಲ್ಲಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಕಾರ್ಯಕ್ರಮದಲ್ಲಿ ಒಂದೊಂದು ಡೇಟ್ಸ್ ಕೊಟ್ಟಿದ್ದಾರೆ. ಆ ಡೇಟ್ ಪ್ರಕಾರ ಇಂಥ ಪಂಚಾಯತಿಯಲ್ಲಿ ಕಂಪಲ್ಸರಿ ಮಾಡ್ಬೇಕಂತ ಇದಕ್ಕೆ DC sir ಕಡೆಯಿಂದ, ಮತ್ತೆ ಸಿಇಒ ಕಡೆಯಿಂದ, ಮತ್ತೆ ಇಒ ಸರ್ ಕಡೆಯಿಂದ, ಮತ್ತೆ ಮುಖ್ಯವಾಗಿ ನಮ್ಮ LDM sir ಕಡೆಯಿಂದ ಈ ತರ ಕಂಪಲ್ಸರಿ ಈ ಮೀಟಿಂಗ್ ಮಾಡಬೇಕು. ಜನಗಳಿಗೆ ಬ್ಯಾಂಕ್ ಅಲ್ಲಿ ಏನ್ ಸ್ಕೀಮ್ಸ್ ಇದೆ, ಮುಖ್ಯವಾಗಿ ಸಾಮಾಜಿಕ ಭದ್ರತೆ ಯೋಜನೆಗಳಂತ, ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅಂತ, ಮತ್ತೆ ಅದ್ರ ಬಗ್ಗೆ ನಿಮ್ಗೆ ಸರ್ ತಿಳಿಸ್ಕೊಡ್ತಾರೆ. ಈ ಕಾರ್ಯಕ್ರಮವನ್ನು ನಮ್ಮ ಮುತ್ತಕಪಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಈ ದಿವಸ ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ಒಂದು ಕಾರ್ಯಕ್ರಮ ಶುರು ಮಾಡ್ಬೇಕಾದ್ರೆ ಒಂದು ಪ್ರಾರ್ಥನೆ ಮೂಲಕ ಈ ಕಾರ್ಯಕ್ರಮವನ್ನು ಶುರು ಮಾಡೋಣ. ಕದಿರಮ್ಮ ಅವರು, ಅಂಗನವಾಡಿ ಕಾರ್ಯಕರ್ತರು, ಕಾರಂಗಿ ಮೇಡಮ್ ಅವ್ರ ಕಡೆಯಿಂದ ಪ್ರಾರ್ಥನೆ ಗೊತ್ತಾಯ್ತು. ಯಾಕೆ ಹೇಳಿ? ಅವರು ಸೈನ್ ಮಾಡಲ್ಲ, ಬಟ್ ಡಾಕ್ಟರ್ ಹೋಗಿ ATM, but ಅವರು ನಮಗೆ ತಪ್ಪು ಅನ್ನಷ್ಟಿಲ್ಲ, ಅವರು ಬೇರೆದಲ್ಲಿ ಜ್ಞಾನ ಇರ್ತದೆ, ಬಟ್ ATM ಅಲ್ಲಿ ಅವ್ರು ಕೊಡಲ್ಲ. ಯಾಕಂದ್ರೆ ಯಾಕೆ ಮಿಸ್ಯೂಸ್ ಆಗುತ್ತೆ ಅಂತ ಅಷ್ಟೇ. ಇವಕ್ಕೆ ಅವ್ರು ಸೈನ್ ಮಾಡ್ತಾರೆ, ಅಂಗನವಾಡಿ ಮೇಡಮ್ ಸೈನ್ ಮಾಡ್ತಾರೆ, ಇಲ್ಲ MBK sign ಮಾಡ್ತಾರೆ. ನಿಮ್ ಬಗ್ಗೆ ಹೇಳ್ತಿಲ್ಲ, ಅವ್ರು ಸೈನ್ ಮಾಡ್ತಾರೆ, ಸ್ಟ್ಯಾಂಡರ್ಡ್ ಆಗಿ ಸೈನ್ ಮಾಡ್ತಾರೆ, ಬಟ್ ATM ಅಲ್ಲಿ ದುಡ್ಡು ತಗೊಳಕ್ ಬರಲ್ಲ. ನಂಬ್ತೀರಿ ವಿಷಯ? ನಂಬ್ತೀರಾ ಮೇಡಮ್? ನಂಬ್ತೀರಾ ಮೇಡಮ್? ಇದು ಯಾಕೆ ಹೇಳ್ತೀವಿ ಅಂದ್ರೆ, ಈಗ ATM ಹತ್ರ ಹೋಗ್ತೀವಿ, ನಮ್ಮ ಸೋಮಪಲ್ಲಿ ಇದೆ, ಇಲ್ಲ ಶ್ರೀನಿವಾಸಪುರ ಇದೆ, ಇಲ್ಲ ನಮ್ಮ ಯಲ್ದೂರು ಇದೆ, ATM machine ಹತ್ರ ಹೋಗ್ತೀವಿ. ನಿಮ್ಗೆ ATM ಅಲ್ಲಿ ತಗೊಳಕ್ ದುಡ್ಡು ಬರಲ್ಲ. ಅಲ್ಲಿ ಯಾರೋ ನಂತರ ಒಬ್ರು ಇರ್ತಾರೆ, ಇಲ್ಲ ಸರ್ ತರ ಒಬ್ರು ಇರ್ತಾರೆ, ಇಲ್ಲ ಮೇಡಮ್ ತರ ಒಬ್ರು ಇರ್ತಾರೆ, ಅವ್ರಿಗೆ ATM cards ಕೊಡ್ತೀರಾ? ಕೊಡ್ತೀರಾ ಇಲ್ವಾ ನೀವು? ಅದ್ರ ಸುಮಾರು ಜನ ಮಾಡೇ ಮಾಡಿರ್ತೀರಾ. ನಾನು ಫಸ್ಟ್ ಕೊಟ್ಟಿರ್ತೀನಿ, ಯಾವಾಗ ಒಂದು 10 ವರ್ಷ ಮುಂಚೆ. ಫಸ್ಟ್ ಟೈಮ್ ಬರಲ್ಲ ಯಾರಿಗೂ. ATM card ಕೊಟ್ರಿ, ಮತ್ತೆ ನೀವೇನ್ ಹೇಳ್ಬೇಕು? ಏನ್ ನಂಬರು? ಪಿನ್ ನಂಬರ್ ಹೇಳ್ತೀರಾ, ಕರೆಕ್ಟ್ ಅಲ್ವಾ?
ಆಗಲಿ, ಬ್ಯಾಂಕ್ನವರಾಗಲಿ ಅಥವಾ RBI ಆಗಲಿ, ಯಾರೂ ನಿಮಗೆ ಫೋನ್ ಮುಖಾಂತರ ಯಾವುದೇ ವಿಷಯಗಳನ್ನು ಕೇಳೋದಿಲ್ಲ. ಅವ್ರು ಏನಿದ್ರು ಬೇಕಾದ್ರೆ ಬ್ಯಾಂಕಿಗೆ ಬನ್ನಿ ಅಂತ ಹೇಳ್ತಾರೆ, ಅಲ್ಲಿ ಕೇಳ್ತಾರೆ. ಫೋನ್ ಮುಖಾಂತರ ಯಾರು ನಿಮಗೆ ವಿಷಯಗಳನ್ನು ಕೇಳೋದಿಲ್ಲ. ಫೋನ್ ಮುಖಾಂತರ ಯಾರಿಗೂ ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಕೊಡೋಕೆ ಹೋಗಬೇಡಿ. ಡೌಟ್ ಬಂದರೆ ಬ್ಯಾಂಕಿಗೆ ಹೋಗಿ, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ. ಅದು ದಯವಿಟ್ಟು. ಮೊನ್ನೆ ವೇಮಗಲಲ್ಲಿ ಕೂಡ ಒಂದು ಎಷ್ಟು 70,000 ಕಳ್ಕೊಂಡಿದ್ದಾರೆ ಒಬ್ರು. ಕಳ್ಕೊಂಡ್ಮೇಲೆ ಏನು ಮಾಡೋಕ್ಕಾಗಲ್ಲ. ಕಳ್ಕೊಂಡ್ಮೇಲೆ ತಿರ್ಗಾ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, FIR lodge ಮಾಡಬೇಕು. ಅದು ದುಡ್ಡು ಬರುತ್ತೋ ಬಿಡುತ್ತೋ ಎರಡನೇ ಮಾತದು. ಬಟ್ ಅಲ್ಲಿ ನೀವು ಕಳ್ಕೊಬೇಕಾಗಿ ಫಸ್ಟು ಕಳ್ಕೊಂಡು ಬಂದ್ರೆ ಆಗ ಬೇರೆ ಕೆಲಸ. ಅದಕ್ಕೋಸ್ಕರ ಕಳ್ಕೊಳಕ್ ಹೋಗಬೇಡಿ ದಯವಿಟ್ಟು. ಯಾವುದೇ ಆಮಿಷಗಳಿಗೆ, ಕೆಲವು ಕಡೆ ಹೇಳ್ತಾರೆ ನೀವು 10 ಲಕ್ಷ ಲೋನ್ ಸ್ಯಾಂಕ್ಷನ್ ಆಗಿದೆ, ನಿಮ್ಮ ಮಕ್ಕಳಿಗೆ ಸಬ್ಸಿಡಿ ಕೊಡ್ತೀವಿ, ಸ್ಕಾಲರ್ಶಿಪ್ ಕೊಡ್ತೀವಿ, ಯಾವುದೇ ಥರದಲ್ಲಿ ನಿಮ್ಗೆ ಮೋಸ ಮಾಡೋ ಪ್ರಯತ್ನ ಮಾಡ್ತಾರೆ. ಯಾವುದೇ ಮೋಸಗಳಿಗೆ
HIV infection ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದ್ದು, ಯುವಕರಲ್ಲಿ ಜಾಸ್ತಿ ಕಂಡು ಬರ್ತಾ ಇದೆ. ಹಾಗಾಗಿ ಈ ತಿಂಗಳಲ್ಲಿ ನಾವು ಈ ಒಂದು ಕ್ಯಾಂಪೇನ್ ಅನ್ನ ಗ್ರಾಮ ಪಂಚಾಯತಿ ಮುಖಾಂತರ ಎಲ್ಲ ಮಹಿಳಾ ಸದಸ್ಯರಿಗೆ, ಎಲ್ಲ ಮುಖಂಡರಿಗೂ ಸಹ ತಿಳಿಸ್ತಾ ಇದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದ್ರೆ, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗಗಳನ್ನು ನಾವು ಜೀವನದಲ್ಲಿ ಆಯ್ಕೆ ಮಾಡ್ಕೋಬೇಕು. ನಮ್ಮ HIV ಅಂತಕ್ಕಂಥದ್ದು ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ದೋ, ನಿಮಗೆ ಅರಿವಿದ್ದೋ ಅರಿವಿಲ್ದೋ ಬರ್ತಕ್ಕಂಥ ಕಾಯಿಲೆ ಇದು. ಬೇಕು ಅಂದ್ರೆ ಬರುತ್ತೆ, ಬೇಡ ಅಂದ್ರೆ ಬರೋದಿಲ್ಲ. HIV ಅಂತಕ್ಕಂಥ ಕಾಯಿಲೆ ಇದೆ, ನಿಮ್ಮ ಅರಿವಿಗೆ ಬರ್ದೇ ಇರಬಹುದು. ಸುಮಾರು ಜನಕ್ಕೆ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ಅಂತ ಮಾತ್ರ ಗೊತ್ತಿದೆ, TB ಗೊತ್ತಿದೆ. HIV ಬಗ್ಗೆ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಕಾಯಿಲೆ.
ಯಾರಾದ್ರೂ ದುಡ್ಡು ಕೇಳಿದ್ರೆ ಕೊಡ್ತಾರಾ ಇನ್ನೊಬ್ಬರಿಗೆ? ಊರಲ್ಲಿ ಯಾರು ಯಾರಿಗೂ ಕೊಡಲ್ಲ. ಅದೇ ಒಂದು 2 ಲಕ್ಷ ರೂಪಾಯಿ ದುಡ್ಡು ಸಿಕ್ಕರೆ ಅವರೊಂದು ಆರ್ಥಿಕ ಸ್ಥಿತಿಗೆ ಒಂದು ಅನುಕೂಲ ಆಗುತ್ತೆ. 2 ಲಕ್ಷ ಜೀವನ ಸಾಕಾಗಲ್ಲ, ಬಟ್ ಒಂದು ಆ ಟೈಮಲ್ಲಿ ಅವರಿಗೆ ಒಂದು ಅನುಕೂಲ ಆಗುತ್ತೆ. ಮೊನ್ನೆ ಒಂದು ವಡಗೂರು ಗ್ರಾಮ ಪಂಚಾಯತಿಯಲ್ಲಿ ನೋಡಿದೆ, ವಾಟರ್ಮನ್ ಒಬ್ರು ತೀರ್ಕೊಂಡ್ರು. ಅದೇ ಮುಳುಬಾಗಿಲಲ್ಲಿ ಒಬ್ಬರು ಕೆಲಸ ಮಾಡೋರು ತೀರ್ಕೊಂಡಾಗ ಆ ಹೆಣ್ಮಗುಗೆ 15 ವರ್ಷ, 15 ವರ್ಷದ ಹೆಣ್ಮಗು ಕೆಲಸಕ್ಕೆ ಎಲ್ಲಿ ಹೋಗೋಕ್ಕಾಗುತ್ತೆ? ಆ ಸ್ಥಿತಿಯಲ್ಲಿ ಒಂದು 2 ಲಕ್ಷ ರೂಪಾಯಿ ಸಿಕ್ಕರೆ ಅವ್ರಿಗೆ ಅನುಕೂಲ ಆಗುತ್ತೆ. ಅದನ್ನ ತದನಂತರ ಆ ಹೆಣ್ಮಗು ಒಂದೇನೋ ಡಿಗ್ರಿ
ಕಾರ್ಯಕ್ರಮದ ಮೇನ್ ಉದ್ದೇಶ ಇನ್ನೊಂದಿದೆ ಆಕ್ಚುಲಿ, CKYC, ಓಕೆನಾ? ಗ್ಯಾರಂಟಿ ಎಲ್ಲರೂ, ಓಕೆ, ರೀ KYC ಎಲ್ಲರೂ ರೀ KYC ಮಾಡಿಸ್ಕೋಬೇಕು, ಓಕೆನಾ? ಈಗ ಏನಾಗುತ್ತೆ ಅಂದ್ರೆ ಟ್ರಾನ್ಸಾಕ್ಷನ್ಸ್ ಕೆಲವರು ಸರಿಯಾಗಿ ಮಾಡಲ್ಲ, ಓಕೆನಾ? ಮಿನಿಮಮ್ ಅಂದ್ರೆ ಮಂತ್ಲಿ ಒಂದಾದ್ರು ಟ್ರಾನ್ಸಾಕ್ಷನ್ ಮಾಡ್ತಾ ಇರಬೇಕು. ಇನ್ ಕೇಸ್ ಮಾಡೋಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಬ್ಯಾಂಕ್ ಬಂದು ಆಧಾರ್ ಕಾರ್ಡು ಮತ್ತೆ ಫೋಟೋ ಕೊಟ್ಟು ರೀ KYC entry ಮಾಡಿಸ್ಕೊಳ್ಳಿ, ಗ್ಯಾರಂಟಿ ಮಾಡಿಸ್ಕೋಬೇಕು. ಇಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಲಾಕ್ ಆಗುತ್ತೆ, ಆಮೇಲೆ ಟ್ರಾನ್ಸಾಕ್ಷನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಗ್ಯಾರಂಟಿ ಈಗ ಗೌರ್ಮೆಂಟ್ ಗ್ಯಾರಂಟಿ ಮಾಡಬೇಕು ಅಂತ ಎಲ್ಲರಿಗೂ ಇನ್ಸಿಸ್ಟ್ ಮಾಡಿ, ಸೊ ಗ್ಯಾರಂಟಿ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಅಕೌಂಟು ಲಾಕ್ ಆಗುತ್ತೆ. ಸೊ ಗ್ಯಾರಂಟಿ ರೀ KYC ಎಲ್ಲರೂ ರೀ KYC ಮಾಡಿಸ್ಕೊಳ್ಳಿ. ಬ್ಯಾಂಕ್ ಬಂದು ಆಧಾರ್ ಕಾರ್ಡು ಮತ್ತೆ ಫೋಟೋ ಕೊಟ್ಟು ಅಕೌಂಟ್ ಇರೋರು ಎಲ್ಲರೂ ರೀ KYC ಮಾಡಿಸ್ಕೊಳ್ಳಿ. ಮೇನ್ ಗ್ಯಾರಂಟಿ ಮಾಡಿಸ್ಕೋಬೇಕು ಈಗ, ಓಕೆನಾ? ಮತ್ತೆ APY
ಇರ್ಬೋದು, ಜೀವನ ರೂಪಿಸ್ಕೋಬಹುದು. ಅದಕ್ಕೋಸ್ಕರ ಜೀವನದಲ್ಲಿ ನಮ್ಮ ಎಲ್ಲ ಬ್ಯಾಂಕ್ಗಳಲ್ಲಿದೆ, NGOs, ನಮ್ಮ ICDS ಇಲಾಖೆಯಲ್ಲೂ ಸಹ HIV ಪೀಡಿತರಿಗೆ ವಿಶೇಷವಾದಂತಹ ಸೌಲಭ್ಯಗಳಿದೆ. ಈ HIV ಅನ್ನ ನಾವು ನಮ್ಮ ಪಕ್ಕದಲ್ಲೇ ಪೇಷಂಟ್ಸ್ ಅನ್ನ ಇಟ್ಕೊಂಡು ನಾವು ಪೋಷಣೆಯನ್ನ ಮಾಡ್ಬೋದು. ಕಳಂಕ ಮನೋಭಾವನೆಯನ್ನ ಹೋಗ್ಲಾಡ್ಸ್ಬೇಕು ಫಸ್ಟ್ ಸಮಾಜದಲ್ಲಿ. ಸಮಾಜ ಇರ್ತಕ್ಕಂಥ ಪಿಡುಗು, ಸಾಮಾಜಿಕ ಪಿಡುಗು, ಇವನಿಗೆ ಏಡ್ಸ್ ಇದೆ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಬಹಿಷ್ಕಾರ ಆಗ್ತೀವಿ. ಹಾಗೆ ಮಾಡಬಾರ್ದು. ನಾವು HIV patients ಅನ್ನ ನಮ್ಮ ಒಟ್ಟಿಗೆ ಇಟ್ಕೊಂಡು ಅವ್ರಿಗೆ ನಾವು ಸರ್ವಿಸಸ್ ಕೊಡ್ಬೇಕು. HIV ಹೇಗೆ ಹರಡೋದಿಲ್ಲ ಅಂತ ತಿಳ್ಕೊಬೇಕು ನೀವು ಫಸ್ಟ್. ನಮ್ಮ ಒಟ್ಟಿಗೆ ಇರ್ಬೋದು, ನಾವು ಅವರು ಒಟ್ಟಿಗೆ ಊಟ ಮಾಡ್ಬೋದು, ನಾವು ಅವ್ರ ಒಟ್ಟಿಗೆ ಜೀವನ ಮಾಡ್ಬೋದು, ನಾವು ಒಂದೇ ಶೌಚಾಲಯನ ಉಪಯೋಗಿಸ್ಕೋಬಹುದು, ಒಂದೇ ಹೋಟೆಲ್ ಅಲ್ಲಿ ಊಟ ಮಾಡ್ಬೋದು, ಒಂದೇ ಬಟ್ಟೆಯನ್ನು ಉಪಯೋಗಿಸ್ಬೋದು, ಎಲ್ಲಾನು ಉಪಯೋಗಿಸ್ಬೋದು. ಅದೇ HIV ಬರೋದಿಲ್ಲ, ಏಡ್ಸ್ ಬರೋದಿಲ್ಲ. ಕೇವಲ 4 ಮಾರ್ಗಗಳು. ಯಾರು ಗಂಡಸರಾಗ್ಬೋದು, ಹೆಂಗಸರಾಗ್ಬೋದು, ಬಹುಪತ್ನಿತ್ವ ಅಂತ ಇದೆ. ಒಂದು ಗಂಡ ಒಂದು ಹೆಂಡತಿ, ಅವರು ಅನ್ಯೋನ್ಯವಾಗಿ ದಾಂಪತ್ಯ ಮಾಡ್ತಾರೆ, ಅವ್ರಿಗೆ ಯಾವುದೇ ವಿಧವಾದಂತಹ HIV ಕಾಯಿಲೆ ಬರೋದಿಲ್ಲ. ಮತ್ತೆ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಅಂದ್ರೆ ಸಾಕಷ್ಟು ಕಾಯಿಲೆಗಳಿದೆ. ಗಂಡ ಹೆಂಡತಿ ಎಲ್ಲಿವರೆಗೂ ಅನ್ಯೋನ್ಯವಾದ ದಾಂಪತ್ಯವನ್ನ ಮಾಡ್ತಾ ಇರ್ತಾರೋ ಅಲ್ಲಿವರೆಗೂ ಸಹ ನೀವು ಏಡ್ಸ್ ಕಾಯಿಲೆ ಬರೋದಿಲ್ಲ. ಮತ್ತೆ ಹೆಣ್ಣು ಮಕ್ಕಳಲ್ಲಿ ಸಾಕಷ್ಟು ಇನ್ಫೆಕ್ಷನ್ಸ್ ಸೋಂಕುಗಳು ಹರಡ್ತಾ ಇರುತ್ತೆ. ಅವ್ರನ್ನ ಮೊದಲೇ ಪರಿಗಣಿಸ್ಬೇಕು. ಮುಜುಗರವನ್ನ ನೀವು ಹೋಗಲಾಡಿಸಿ ಆ ಮುಜುಗರದಿಂದ ಹೊರಗಡೆ ಬರ್ಬೇಕು. ನಮ್ಗೆ ಇಂಥ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಮುಕ್ತವಾಗಿ ನೀವು ವೈದ್ಯರ ಬಳಿ ಮಾತಾಡ್ಬೇಕು. ಅವರಂತೆ ಮಾತಾಡಕ್ಕಾಗಿಲ್ಲ ಅಂತಂದ್ರೆ ನಿಮ್ಮ ಆಶಾ ವರ್ಕರ್ ಬರ್ತಾರೆ. ನಮ್ಮಲ್ಲಿ ಸಿಸ್ಟರ್ಗಳು ಇರ್ತಾ ಇರ್ತಾರೆ, ಅವ್ರ ಹತ್ರ ನೀವು ಮಾತಾಡ್ಬೇಕು. ಅಂತ ಸಂದರ್ಭದಲ್ಲಿ ನಿಮ್ಗೆ ಇನ್ಫೆಕ್ಷನ್ಸ್ ಆಗೋದಿಲ್ಲ. ಗಂಡ್ ಮಕ್ಳು ಅಷ್ಟೇ, ಸಾಕಷ್ಟು ಇನ್ಫೆಕ್ಷನ್ಸ್, ಪ್ರಾಸ್ಟೇಟ್ ಗ್ಲ್ಯಾಂಡ್ಸ್ ಊತ ಬರ್ತಕ್ಕಂಥದ್ದು, ಮತ್ತೆ ಕೀವು ಬರ್ತಕ್ಕಂಥದ್ದು, ಸೋರಿಕೆ ಆಗ್ತಕ್ಕಂಥದ್ದು, ಬೇರೆ ಹೆಣ್ಮಕ್ಳು ಸಹವಾಸ ಮಾಡ್ಕೊಂಡಿರ್ತಕ್ಕಂಥದ್ದು, ಇವೆಲ್ಲ ಇರುತ್ತೆ. ಅವೆಲ್ಲವನ್ನು ಸಹ ನಾವು ಹೋಗಿ
ಬ್ರಹ್ಮ ತತ್ವವ ನೀಡುವ ತಾಯಿ, ಬ್ರಾಹ್ಮಣ ವಿದ್ಯೆಯು ಕೊಡು ತಾಯಿ, ಜಗದಲ್ಲಿ ಜಂಬುರ ಜನನಿಯ ತಾಯಿ, ಹಗಲಿರಲು ನಿನ್ನ ಪೂಜಿಸುವೆ, ಹಗಲಿರಲು ನಿನ್ನ ಪೂಜಿಸುವೆ, ನಿನ್ನ ಮಕ್ಕಳ ರಕ್ಷಣೆ ಶಾರದೆಯೇ. ತುಂಗಾ ತೀರದ ನೀಡುವ ತಾಯಿ, ತುಂಗ ವಿಹಾರ ಶಾರದೆಯೇ.
ಪ್ರಾರ್ಥನೆ ಆಡಿದಂತಹ ಕದಿರಮ್ಮ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಆ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ಶುರು ಮಾಡೋಣ. Please sir.
ನೆನಪಾಗಿರ್ಬೇಕು ಮೋಸ್ಟ್ಲಿ.
ಮತ್ತೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಅದು 436 ರೂಪಾಯಿ ಕಟ್ಟಾಗುತ್ತೆ ವರ್ಷಕ್ಕೆ. ಮತ್ತೆ ಇನ್ನೊಬ್ಬರು ಮೊನ್ನೆ ಒಬ್ಬರಿಗೆ ಆಕ್ಚುಲಿ ಸರ್, ಅವ್ರಿಗೆ ಆಕ್ಚುಲಿ ಸರ್, ಅದಲ್ಲ ಸರ್, ಆಕ್ಚುಲಿ ಒಬ್ರು ಇದು ಮೊನ್ನೆ ಸರ್ ಮಡ್ ಮಡ್ ಅವ್ರು ಮರ್ಡರ್ ಆಗಿತ್ತು ಸರ್.
ರಾಜಣ್ಣ. ಮರ್ಡರ್
ಅದು.
ಸೊಪ್ಪು ಹೊಡಿತಾ ಇರ್ತೀವಿ. ಆ ಟೈಮಲ್ಲಿ ಇನ್ ಕೇಸ್ ಏನಾದ್ರೂ ಕೈಯ ಕಾಲ ಜಾರಿ ಬಿದ್ದೋದ್ರಿಗೆನ ಪ್ರಾಣ ಹೋಗುತ್ತೆ ಅಲ್ವಾ? ಮತ್ತೆ ಕೃಷಿ ಹೊಂಡ ಇದೆ, ಕೆರೆ ಬಾವಿ ಇದೆ. ಈಗೆಲ್ಲ ಮಳೆ ಬರ್ತಾ ಇದೆ, ಕೆಲವರೆಲ್ಲ ಬಟ್ಟೆ ಹೋಗ್ತಾರೆ, ಪಾದೆ ತೊಳೆಕ್ ಹೋಗ್ತಾರೆ, ಹಸು ತೊಳೆಕ್ ಹೋಗ್ತಾರೆ. ಅಂತ ಟೈಮಲ್ಲಿ ನಾವು ಬೀಳ್ಬೇಕಂತ ಬೀಳಲ್ಲ, ಆಕಸ್ಮಿಕವಾಗಿ ಈ ತರ ಇಲ್ಲ ಕರೆಂಟ್ ಇಟ್ಕೋಬಹುದು, ಓಕೆನಾ? ನಿನ್ನೆ ಒಂದು ನಮ್ಮ RDPI group ಅಲ್ಲಿ ಸಾರಿದ್ದಾರೆ, ಒಂದು ಫೋಟೋ ಹಾಕಿದ್ರು, ನಾನು ನೋಡಿದೆ, ಯಾವ್ದಂತ ಪಂಚಾಯತಿ ಗೊತ್ತಾಗಿಲ್ಲ. ಲೈನ್ ಮ್ಯಾನ್ ಒಂದು ಕಂಬದಲ್ಲಿ ಹೋಗಿ ಅದೇನೋ ಕೆಲಸ ಮಾಡ್ತಿದ್ದಾರೆ. ನಮ್ಮ EO sir ಹಾಕಿದ್ದಾರೆ ಅದಕ್ಕೆ, ಬಿ ಕೇರ್ಫುಲ್, ಕೆಲಸ ಕರೆಕ್ಟ್ ಆಗಿದೆ, ಬಿ ಕೇರ್ಫುಲ್ ಅಂತ ಹಾಕಿದ್ದಾರೆ. ಯಾಕೆ ಹೇಳಿ? ಏನಾದ್ರು ಹಾಗೆ ಆಗ್ಬಿಟ್ರೆ ಅನಾಹುತ. ಈ ತರ ಏನೇ ಆದ್ರೂ ಕೂಡ ಆಕಸ್ಮಿಕವಾಗಿ ಘಟನೆ, ಆ ಕುಟುಂಬ ನಮಗೆ 2 ಲಕ್ಷ ಬರುತ್ತೆ. ಇನ್ನೊಂದು ಸ್ಕೀಮ್ ಇದೆ, PMJJB ಅಂತಾರೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ. 18ರಿಂದ 50 ವರ್ಷ ವಯಸ್ಸಿರೋರಿಗೆ ಒಂದು ವರ್ಷಕ್ಕೆ ಬಂದ್ಬಿಟ್ಟು 436 ರೂಪಾಯಿ ಸಾರ್, 436 ರೂಪಾಯಿ ಸಾರ್ ಅಂತಾರೆ, ಓಕೆನಾ? ಅದೇನು ದೊಡ್ಡ ಅಮೌಂಟ್ ಅಲ್ಲ, ಓಕೆನಾ? ನಾವು ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ ಅಲ್ವಾ? ಅಂತ ವರ್ಷಕ್ಕೆ ಒಂದ್ಸಲ 436 ರೂಪಾಯಿ ನಿಮ್ಮ ಅಕೌಂಟ್ನ ಕಟ್ ಮಾಡಿಸ್ಕೊಂಡ್ರೆ, ಈಗ BP, sugar, heart attack ಈ ಥರ ಎಲ್ಲ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಅದು ನಮ್ಮನೆ ಆಗಿರ್ಬೋದು, ಯಾರ ಮನೆ ಆಗಿರ್ಬೋದು. ಇಲ್ಲ ಸರ್, ನಾವು ಟಿವಿ ನೋಡ್ತಾ ಇದೀವಿ ಸರ್, ನಾವು ಪೇಪರ್ ನೋಡ್ತಾ ಇದೀವಿ ಸರ್ ಅಂದ್ರೆ, ನೀವು ಜಸ್ಟ್ ಒಂದು 20 ದಿವಸ ಮುಂಚೆ ಇಲ್ಲ 10 ದಿವಸ ಮುಂಚೆ ಹಾಸನ ಡಿಸ್ಟಿಕ್ ಅಲ್ಲಿ ಒಂದು ತಿಂಗಳಲ್ಲಿ 40 ಜನ ತೀರ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲ, 18 ವರ್ಷ, 20.
ಅಟಲ್ ಪೆನ್ಷನ್ ಸ್ಕೀಮ್ ನಿಮ್ಗೆ ಗೊತ್ತಲ್ಲ, ಅಟಲ್ ಪೆನ್ಷನ್ ಯೋಜನೆ, ಅದು ಮಾಡಿಸ್ಕೊಳ್ಳಿ. ಮತ್ತೆ ನೆಕ್ಸ್ಟು ಎಜುಕೇಷನ್ ಲೋನ್ಸು, ನಮ್ಮ ಬ್ಯಾಂಕಲ್ಲಿ ಎಜುಕೇಷನ್ ಲೋನ್ ಇದೆ. ಎಜುಕೇಷನ್ ಲೋನ್ಸು ಮತ್ತು ಬೇರೆ ಲೋನ್ಸು, ಡೈರಿ ಲೋನ್ಸು, ಓಕೆನಾ? ಕ್ರಾಪ್ ಲೋನ್ಸು, ಓಕೆನಾ? ಎಲ್ಲ ಲೋನ್ಸು ಇದೆ, ಓಕೆ.
ನಿಮ್ಮ ಮಕ್ಕಳು ಇಂಜಿನಿಯರಿಂಗ್ ಹೋಗ್ತಾ ಇದ್ರೆ up to 4 lakhs without collateral ಇರುತ್ತೆ. ಯಾವುದೇ ಕಾಗದಪತ್ರ ಕೊಡಲಾರ್ದೆ ಸಾಲ ಕೊಡ್ತಾರೆ 4 ಲಕ್ಷವರೆಗೂ. ಅದು ಮಾಡ್ಕೋಬಹುದು. ಇವಾಗ CET ಆಗ್ತಾ ಇದೆ, ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ಬರ್ತಾ ಇದೆ. ಎಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ಯಾರ ಮಕ್ಕಳಿಗೆ ತೊಂದರೆ ಇದೆ, ಫೈನಾನ್ಷಿಯಲ್ ತೊಂದರೆ ಇದೆ, ಅದು ಅನುಕೂಲ ಆಗುತ್ತೆ.
ಈ ಎರಡು ಯೋಜನೆಗಳನ್ನ ದೇಶದ ಪ್ರತಿಯೊಬ್ಬ ಜನತೆಗೂ ಮುಟ್ಟಿಸ್ಬೇಕು, ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕೋಲಾರ ಜಿಲ್ಲೆಯಲ್ಲಿ ಇದು ನಮ್ಮದು 92ನೇ ಕಾರ್ಯಕ್ರಮ. 154 ಗ್ರಾಮ ಪಂಚಾಯತಿ ಇದೆ, ಈ 92ನೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದೇ ತರ ಕರ್ನಾಟಕ ರಾಜ್ಯದಾದ್ಯಂತ ಮತ್ತು ದೇಶದಾದ್ಯಂತ ಎಲ್ಲ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗಳು ದೇಶದ 2,68,000 ಗ್ರಾಮ ಪಂಚಾಯತಿಗಳಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಜನರಿಗೆ ಇದ್ರ ಬಗ್ಗೆ ಗೊತ್ತಾಗಬೇಕು ಅಂತ. ಮೊದಲನೇದಾಗಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂದ್ರೆ ಏನು? ಸಹಜ ಸಾವು ಆದ್ರೆ 2 ಲಕ್ಷ ವಿಮೆ ಇರ್ತದೆ, ವರ್ಷಕ್ಕೆ 436 ರೂಪಾಯಿ ಕಟ್ಟಬೇಕು. ಎರಡನೇದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ವರ್ಷಕ್ಕೆ 20 ರೂಪಾಯಿ, ಅದಕ್ಕೆ ಆಕ್ಸಿಡೆಂಟಲ್ ಡೆತ್ ಆದ್ರೆ ಸಿಗುತ್ತೆ. ಈ 2 ಲಕ್ಷದ ಇನ್ಶೂರೆನ್ಸ್ ಇರುತ್ತೆ. ಯಾರು ಏನಾಗೋದು ಬೇಡ, ಬಟ್ ಅಕಸ್ಮಾತ್ ಏನಾದ್ರು ತೊಂದರೆ ಆದ್ರೆ ಆವಾಗ ಫ್ಯಾಮಿಲಿಗೆ
ಗೊತ್ತಾಗ್ತಾ ಇಲ್ಲ. ಆದ್ರೆ ಸುಮಾರಷ್ಟು ಜನ ಯುವಕರು ಈ ಕಾಯಿಲೆಗೆ ಬಲಿ ಆಗ್ತಾ ಇದಾರೆ. ನಮ್ಮ ದೇಶದ ಆಸ್ತಿ ಯುವಕರು. ಆ ಯುವಕರೇನಾದ್ರೂ ಈ ಕಾಯಿಲೆಗೆ ಬಲಿ ಆದ್ರೆ ಅವ್ರ ಜೀವನದಲ್ಲಿ ಸಂಪೂರ್ಣವಾಗಿ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ HIV ಅಂತಕ್ಕಂಥದ್ದು ನಾಲ್ಕು ರಾಜಮಾರ್ಗಗಳು. ಒಂದು, ಅಸುರಕ್ಷಿತವಾದಂತ ಲೈಂಗಿಕ ಸಂಪರ್ಕ, ತಾಯಿಯಿಂದ ಮಗುಗೆ, ಮತ್ತೆ ಸಂಸ್ಕರಿಸದೇ ಇರ್ತಕ್ಕಂಥ ರಕ್ತವನ್ನು ಪಡೆಯೋದ್ರಿಂದ, ಮತ್ತೆ ಸಂಸ್ಕರಿಸದೇ ಇರ್ತಕ್ಕಂಥ ಸೂಜಿ ಮತ್ತು ಸಿರಂಜಿಗಳಿಂದ ಹರಡುತ್ತೆ. ಈ ಕಾಯಿಲೆ ಬಗ್ಗೆ ನಾವು ಪ್ರತಿಯೊಬ್ಬರು ಸಹ ಹೇಗೆ ಹರಡೋದಿಲ್ಲ ಅಂತಂದ್ರೆ, ನಿಮ್ಮಲ್ಲಿ ನಮ್ಮಲ್ಲಿ ಎಲ್ಲಾ ಕಡೆನೂ HIV patient ಇರ್ತಾರೆ, ನೋಡಕ್ಕೆ ಚೆನ್ನಾಗಿರ್ತಾರೆ, ತುಂಬಾ ನೀಟ್ನೆಸ್ ಆಗಿರ್ತಾರೆ. ಇವ್ರಿಗೆ HIV ಇದೆ ಅಂತ ನಾವು ಹೇಳಕ್ಕೆ ಆಗೋದಿಲ್ಲ, ಆ ತರ ಬ್ಯೂಟಿಫುಲ್ ಆಗಿರ್ತಾರೆ. ಅವ್ರಿಗೆ HIV infection ಇರುತ್ತೆ. HIV infection ಅಂತಕ್ಕಂಥದ್ದು ಸ್ಟಾರ್ಟಿಂಗ್ ಸ್ಟೇಜು, ಏಡ್ಸ್ ಅಂತಕ್ಕಂಥದ್ದು ಎಂಡಿಂಗ್ ಸ್ಟೇಜ್. ಏಡ್ಸ್ ಹೋದ್ಮೇಲೆ ಪೇಷಂಟ್ಸ್ ಅನ್ನ ನಾವು ಬದುಕೋದಕ್ಕೆ ಕಷ್ಟ ಇದೆ. ಆದ್ರೆ ಅದರ ಒಂದು ಕ್ರಿಮಿ ಏನಿದೆ, ರೋಗವನ್ನು ಹರಡತಕ್ಕಂತ
ಡ್ಯಾಮೇಜ್ ಆದ್ರೆ, ಒಂದ್ ಕೈಯ ಕಾಲ ಹತ್ರ ಊನ ಆಗ್ಬಿಟ್ರೆ, 50% ಅಂಗವೈಕಲ್ಯ ಆದ್ರೆ 1 ಲಕ್ಷ ಕೊಡ್ತಾರೆ. ಮೊನ್ನೆ ಅಡ್ಡಗಲ್ ಒಂದು ಪಂಚಾಯತಿ ಮೀಟಿಂಗ್ ಮಾಡ್ತಾ ಇದ್ವಿ 11ನೇ ತಾರೀಕು. ನಾನು ರಾಮಚಂದ್ರಪ್ಪ ಸರ್ ಇಲ್ಲಿದ್ದಾರೆ ನೋಡಿ. ಬರೋ ಟೈಮಲ್ಲಿ ಕಶೆಟ್ಪಲ್ಲಿ ಗೇಟ್ ಬರುತ್ತೆ, ಅಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಬರುತ್ತೆ. ಆ ಗೇಟ್ ಅಲ್ಲಿ ನಮ್ಮ ಮುಂದೆನೆ ಆಕ್ಸಿಡೆಂಟ್ ಆಗೋಯ್ತು. ನಮ್ಮ ಮುಂದೆ ಆಕ್ಸಿಡೆಂಟ್ ಆಯ್ತು, ಕಾಲ್ ಕಟ್ಟಾಗೋಯ್ತು ಅವ್ರಿಗೆ. ನಾನು ವಿಡಿಯೋ ಬೇಕಾದ್ರೆ ನನ್ನ ಹತ್ರ ಇದೆ, ಓಕೆನಾ? ಆ ತರ ಏನಾಗುತ್ತೆ ಹೇಳಕ್ಕಾಗಲ್ಲ. ದಯವಿಟ್ಟು ಯಾರು 18ರಿಂದ 70 ವರ್ಷ ವಯಸ್ಸಿದಾರೋ, ಒಂದ್ 20 ರೂಪಾಯಿ ಸಣ್ಣ ಅಮೌಂಟ್. ನಂಗೆ ಗೊತ್ತಿದ್ದ ಪ್ರಕಾರ ಇಲ್ಲೆಲ್ರಿಗೂ ಆಗಿದೆ ಅನ್ಕೊಂತೀನಿ. ಯಾರಿಗಾಗಿಲ್ವೋ ಮಾಡಿಸ್ಕೊಳ್ಳಿ. ಜೊತೆಗೆ ನಿಮ್ ಮನೆಯಲ್ಲಿ ಯಾರು 18ರಿಂದ 70 ವರ್ಷ ವಯಸ್ಸಿದಾರೋ ಎಲ್ಲರೂ ಮಾಡಿಸ್ಕೋಬೇಕು ಕಂಪಲ್ಸರಿ. ಅದಕ್ಕೋಸ್ಕರ ಈ ಸ್ಯಾಚುರೇಷನ್ ಪ್ರೋಗ್ರಾಮ್, ಓಕೆನಾ? ಸರ್, ನಾವು ಗಾಡಿಯಲ್ಲಿ ಹೋಗಲ್ಲ ಸರ್, ಬಸ್ಸಲ್ಲಿ ಹೋಗಲ್ಲ ಸರ್, ನಾವು ಕಾರಲ್ಲಿ ಹೋಗಲ್ಲ ಸರ್, ನಮ್ಮೂರಲ್ಲಿ ನಾವು ಇಲ್ಲೇ ಇರ್ತೀವಿ ಸರ್ ಅಂದ್ರೆ ಅದಕ್ಕೂ ಒಂದು ಆಕ್ಸಿಡೆಂಟ್ ಆಗುತ್ತೆ. ಯಾವ ತರ ಗೊತ್ತಾ? ನೀವು ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ, ಯಾರೋ ಬಂದು ಆಕ್ಸಿಡೆಂಟ್ ಆಯ್ತು. ಇಲ್ಲ ಹಳ್ಳಿ ಕಡೆ ಕೆಲಸ ಮಾಡ್ತಾ ಇರ್ತೀರಾ, ಹಾವು ಕಚ್ಬೋದು. ಅಲ್ಲ, ದಯವಿಟ್ಟು ಯಾರಿಗಾಗೋದು ಬೇಡ, ಹಾವು ಕಚ್ಬೋದು. ಇಲ್ಲ ಕೆಲವರೆಲ್ಲ ಮನೆ ಮರದ ಮೇಲೆ ಹತ್ತಿರ್ತಾರೆ, ಲೇಡೀಸ್ ಎಲ್ಲ, ಜೆಂಟ್ಸ್. ತೆಂಗಿನಕಾಯಿ, ಇನ್ನೇನು ಹಬ್ಬ ಬರ್ತಾ ಇದೆ ನಮ್ ತೆಂಗಿನಕಾಯಿ ಹಬ್ಬ. ನಾವೆಲ್ಲ ರೈತರಲ್ವಾ, ಹೊಲದಲ್ಲಿ ಮರ ಇರುತ್ತೆ, ತೆಂಗಿನಕಾಯಿ ಕೀಳಲೇಬೇಕು ನಾವು ಹತ್ತಿ.